ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಕೊತ್ತಂಬರಿ ವಡೆ. ಕೊತ್ತಂಬರಿ ವಡೆನ ಮಾಡೋದು ಹೇಗೆ ನೋಡೋಣ ಬನ್ನಿ. ಇದು ಒಂದು ಕಟ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ ನಾನು, ಫ್ರೆಶ್ ಆಗಿರೋ ಕೊತ್ತಂಬರಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ನಂತರ ಇದು ಒಂದು ಸ್ಪೂನು ಚಿಲ್ಲಿ ಪೌಡ್ರು, ಆಮೇಲೆ ಗರಂ ಮಸಾಲ ಸ್ವಲ್ಪ, ಅರಿಶಿನ ಒಂದು ಅರ್ಧ ಸ್ಪೂನನ್ನು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಎಳ್ಳು, ಒಂದು ಮುಕ್ಕಾಲು ಸ್ಪೂನಷ್ಟು ಹಸಿ ಕಡಲೆ ಹಿಟ್ಟು, ಶೇಂಗಾ ಬೀಜನ ಸ್ವಲ್ಪ ತರಿತರಿಯಾಗಿ ರುಬ್ಬಿ ಇಟ್ಕೋಬೇಕು ಇದನ್ನು. ಈಗ ಮಾಡೋದು ಹೇಗೆ ನೋಡೋಣ. ಒಂದು ಬೇಸನ್ಗೆ ಈ ಹಸಿ ಕಡಲೆ ಹಿಟ್ಟಿರುತ್ತಲ್ಲ, ಇದನ್ನು ನೀರು ಹಾಕಿ ಕಲಿಸ್ಕೊಳ್ಳೋಣ. ಸ್ವಲ್ಪ ತೆಳ್ಳಗನೇ ಇರಬೇಕದು. ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಇಷ್ಟು ಹಾಕ್ಕೊಂಡ್ರೆ ಸಾಕು. ಈ ಥರ ಇರಬೇಕು ನೋಡಿ. ನಂತರ ಸ್ಟವ್ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನು ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಕಾಯಬೇಕದು. ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಜೀರಿಗೆ, ಒಂದು ಸ್ಪೂನ್ ಆಗೋವಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ನಂತರ ಇದನ್ನು ಕೊತ್ತಂಬರಿ ಸೊಪ್ಪನ್ನು, ಇದು ಶೇಂಗಾ ತರಿಯನ್ನು ಹಾಕ್ಕೊಳ್ಳೋಣ. ನಂತರ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಸಣ್ಣ ಉರಿ ಇಟ್ಕೊಂಡೆ ನಾವು ಅದನ್ನು ಬೇಯಿಸ್ಕೋಬೇಕು. ಆಮೇಲೆ ಇದು ಗರಂ ಮಸಾಲ, ಅರಿಶಿನ, ಚಿಲ್ಲಿ ಪೌಡರ್ ಇದನ್ನು ಕೂಡ ಹಾಕ್ಕೊಳ್ಳೋಣ. ಎಳ್ಳು ಎಳ್ಳು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನಾವು.
ಜಾಸ್ತಿ ಬೇಯಿಸ್ಕೋಬಾರ್ದು ಇದು ಕೊತ್ತಂಬರಿನ. ಸ್ವಲ್ಪ ಇಷ್ಟು ಬೆಂದ ತಕ್ಷಣ ನಾವು ಈ ಹಸಿ ಕಡಲೆ ಹಿಟ್ಟು ಕಲಿಸ್ಕೊಂಡಿದ್ವಲ್ಲ, ಇದನ್ನು ಹಾಕ್ಕೊಳ್ಳೋಣ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಗಟ್ಟಿಯಾಗೋ ತನಕ ನಾವು ಕಲಿಸ್ಕೋಬೇಕು ಇಲ್ಲಿ. ಈ ರೀತಿ ಸಣ್ಣ ಉರಿಯಿಂದನೇ ನಾವು ಕಲಿಸ್ಕೋಬೇಕು. ಈ ಥರ ಬಿಟ್ಕೊಂಬರ್ಬೇಕು. ಹಾಂ, ಈ ಥರ ತಳ ಬಿಟ್ಕೊಂಬರ್ಬೇಕು. ಇದಾಗಿದೆ, ಇವಾಗ ಆಫ್ ಮಾಡ್ತೀನಿ. ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸವರ್ಕೊಳ್ಳೋಣ. ಈ ರೀತಿ ಸವರ್ಕೋಬೇಕು. ಸವರ್ಕೊಂಡು ಇದು ಬೇಯಿಸ್ಕೊಂಡದ್ದು ವಡೆ ಹಿಟ್ಟಿರುತ್ತಲ್ಲ, ಇದನ್ನೇ ಇದ್ರಾಗ ಹಾಕ್ಕೊಂಡು ತೊಟ್ಕೋಬೇಕು. ಮೈಸೂರು ಪಾಕ್ ಥರ ತೊಟ್ಕೊಂಡು ನಾವು ವಡೆಯ ಎಣ್ಣೆಯಲ್ಲಿ ಬಿಡಬೇಕು. ನಾನು ಇದಕ್ಕೆ ಅಕ್ಕಿ ಹಿಟ್ಟು ಮತ್ತು ತಿನ್ನೋ ಸೋಡಾ ಹಾಕಿದ್ದೆ, ಅದು ವಿಡಿಯೋ ಮಿಸ್ ಆಗಿದೆ. ಈ ರೀತಿ ಮಾಡ್ಕೋಬೇಕು. ಸ್ವಲ್ಪ ದಪ್ಪನೇ ಇರಬೇಕಿದು, ತೆಳ್ಳಗಿದ್ರೆ ಚೆನ್ನಾಗಿ ಆಗಲ್ಲ. ಸ್ವಲ್ಪ ದಪ್ಪ ಸೈಜಲ್ಲಿ ಇರಬೇಕು. ಈ ರೀತಿ ದಪ್ಪ ಸೈಜಲ್ಲಿ ವಡ ಇದ್ದರೆ ಚೆನ್ನಾಗಿ ಅನಿಸುತ್ತೆ.
ನೋಡಿ, ಈ ರೀತಿ ದಪ್ಪ ಇರಬೇಕು. ಇದನ್ನು ಈಗ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಕಟ್ ಮಾಡಿಕೊಂಡು ನಾವು ತಕ್ಕೋಬೇಕು. ನೋಡಿ, ಈ ರೀತಿ ಮತ್ತೆ ಸರಿ ಮಾಡಿಕೊಂಡು, ಈ ರೀತಿ ಸರಿ ಮಾಡಿಕೊಂಡು ಹಾಕೋಬೇಕು. ಈ ರೀತಿ ಹಾಕೋಬೇಕು. ಇದನ್ನೆಲ್ಲ ಸರಿ ಮಾಡಿಕೊಂಡು ನಾನು ಬರ್ತೀನಿ. ನೋಡಿ, ಈಗ ಮೈಸೂರು ಪಾಕ್ ಥರ ಸೇಪ್ ಮಾಡಿಕೊಂಡು ಇಟ್ಕೋಬೇಕು. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಈ ಎಣ್ಣೆಯಲ್ಲಿ ಬಿಡೋಣ. ಎಣ್ಣೆ ಕಾದಿದೆ. ಈ ರೀತಿ ಬಿಟ್ಕೋಬೇಕು. ಮಂದ ಉರಿಯಲ್ಲೇ ನಾವು ಇಟ್ಕೋಬೇಕು. ಕೊತ್ತಂಬರಿ ವಡ ತುಂಬ ರುಚಿಯಾಗಿರುತ್ತೆ. ರೊಟ್ಟಿಗೆ, ಚಪಾತಿಗೆ ತಿನ್ಕೋಬೋದು. ನಾವು ಇದನ್ನು ಇವಾಗ ತಿರುವಿ ಹಾಕ್ಕೊಳ್ಳೋಣ. ಈ ಥರ ತಿರುವಿ ಹಾಕ್ಕೋಬೇಕು. ಇದು ದಪ್ಪ ಇರುತ್ತಲ್ಲ, ಮೈಸೂರು ಪಾಕ್ ಥರ ದಪ್ಪ ಇರುತ್ತಲ್ಲ, ನಾವು ಸಣ್ಣ ಉರಿ ಇಟ್ಕೊಂಡೆ ಸಿಮ್ಮಲ್ಲಿ ಇಟ್ಕೊಂಡೆ ನಾವು ಕರ್ಕೋಬೇಕು ಇದನ್ನು.
ಅದು ಗುಳ್ಳಿ ಎಲ್ಲ ಹೋಗ್ಬೇಕು. ಗುಳ್ಳಿ ಎಲ್ಲ ಹೋಗಿ ಮೇಲೆ ನಾವು ಅದನ್ನ ತಕ್ಕೋಬೇಕು ವಡೆನ. ನೋಡಿ ಇವಾಗ ಆಗಿದೆ, ತಕ್ಕೊಳ್ಳೋಣ. ನಾವು ಶೇಂಗಾ ತರಿ ತರಿಯಾಗಿ ರುಬ್ಬಿ ಹಾಕಿದ್ವಲ್ಲ, ಅದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈಗ ಇನ್ನೊಂದು ಸ್ವಲ್ಪ ಇದ್ವಲ್ಲ, ಅವನ್ನ ಹಾಕ್ಕೊಳ್ಳೋಣ. ಇದು ಆಗಿದೆ, ಇವಾಗ ತಕ್ಕೊಳ್ಳೋಣ. ಸರ್ವ್ ಮಾಡ್ಕೊಂಬರ್ತೀನಿ ನಾನು. ನೋಡಿ, ಕೊತ್ತಂಬರಿ ವಡಾನ ಸರ್ವ್ ಮಾಡ್ಕೊಂಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೀವು ಮನೆಯಲ್ಲಿ ಮಾಡಿ ನೋಡಿ. ಧನ್ಯವಾದಗಳು.